ಈಗಿನ ಕಾಲ ಹೇಗಿದೆ ಅಂತ ಹೇಳಿದ್ರೆ ಆರೋಗ್ಯವೇ ಭಾಗ್ಯ ಅನ್ನುವಂತಿದೆ. ಅದೆಷ್ಟೇ ಆಸ್ತಿ ಅಂತಸ್ತಿದ್ರು ಕೂಡ ಈ ಆರೋಗ್ಯ ಇಲ್ಲದೆ ಹೋದ್ರೆ ಎಲ್ಲ ಇದ್ದು ಕೂಡ ಅದು ನಗಣ್ಯ ಅನ್ನೋ ತರ ಆಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ಈಗಿನ ಕಾಲದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಕಿಡ್ನಿ ವೈಫಲ್ಯ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಇರುತ್ತೆ. ಒಂದು ಮನೆಗೆ ಹೋದ್ರೆ ಅಲ್ಲಿ ಮೂರ್ನಾಲ್ಕು ಮಂದಿಗೆ ಶುಗರ್ ಇರುತ್ತೆ, ಹೈ ಬ್ಲಡ್ ಪ್ರೆಷರ್ ಇರುತ್ತೆ, ಹಾರ್ಟ್ ಪ್ರಾಬ್ಲಮ್ ಇರುತ್ತೆ, ಕಿಡ್ನಿ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ಈಗಿನ ಕಾಲಕ್ಕೆ ಸರಿಯಾಗಿ ಈಗಿನ ಫುಡ್ ಕೂಡ ಅದೇ ತರ ಇರುತ್ತೆ. ಸೊ ಎಲ್ರು ಕೂಡ ಬಾಯಿಗೆ ರುಚಿದ್ರೆ ಸಾಕು ಅನ್ನೋ ತರ ಎಲ್ಲರೂ ಕೂಡ ಹೋಟ್ಲಿಗೆ ಹೋಗ್ಬಿಟ್ಟು ಫುಡ್ ತಿಂತಾ ಇದ್ದಾರೆ, ಜಂಕ್ ಫುಡ್ ತಿಂತಾ ಇದ್ದಾರೆ. ಆದ್ರೆ ಅದಕ್ಕಿಂತ ಬೆಸ್ಟ್ ನಾವು ನಿಮ್ಗೆ ಒಂದು ಸ್ಪೆಷಲ್ ಜ್ಯೂಸ್ ಅನ್ನ ಹೇಳ್ತೀವಿ, ಅದು ಎ ಬಿ ಸಿ ಜ್ಯೂಸ್. ಇದೇನಪ್ಪ A B C juice, A for apple, B for ball, C for cat ಅಂತ ಕೇಳಿದ್ರೆ, ಆದ್ರೆ ಇದು A for apple, B for beetroot, C for carrot. ಅದೇ ತರ ಇಲ್ಲಿ ಬಂದ್ರೆ ನಿಮ್ಗೆ ಕೇವಲ ಎ ಬಿ ಸಿ ಜ್ಯೂಸ್ ಅಲ್ಲ, ಬೇರೆ ಬೇರೆ ವೆರೈಟಿ ಜ್ಯೂಸ್ ಇದೆ. ಅದೆಲ್ಲೂ ಕೂಡ ಆರೋಗ್ಯಕ್ಕೆ ತುಂಬಾ ಉತ್ತಮವಾಗಿರೋ ಜ್ಯೂಸ್. ಅದೆಲ್ಲಿ ಹೇಗೆ ಅನ್ನೋದನ್ನ ತೋರಿಸ್ತೀವಿ, ಬನ್ನಿ. ಓಕೆ, ನಾವು ಆಗ್ಲೇ ಹೇಳಿದ್ವಿ ಇಲ್ಲಿ ವೆರೈಟಿ ವೆರೈಟಿ ಜ್ಯೂಸ್ ಇದೆ. ಅದು ಕೂಡ ಡ್ರ್ಯಾಗನ್ ಫ್ರೂಟ್ ಆಗಿರ್ಬೋದು, ಸಪೋಟ ಆಗಿರ್ಬೋದು, ಅಥವಾ ಎ ಬಿ ಸಿ ಜ್ಯೂಸ್ ಆಗಿರ್ಬೋದು, ಈ ತರ ಬೇರೆ ಹೊತ್ತು ಹತ್ತಕ್ಕಿಂತ ಜಾಸ್ತಿ ಇಲ್ಲಿ ಜ್ಯೂಸಸ್ ಸಿಗುತ್ತೆ. ಈ ಸ್ಪೆಷಲ್ ವೆರೈಟಿ ವೆರೈಟಿ ಮಾಡುವ ಜ್ಯೂಸ್ ಮೇಕರ್ ಗೋಪಾಲ್ಜಿ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್, ಈಗ ನೋಡ್ತಾ ಇದ್ವಿ ಇಲ್ಲಿ ಹತ್ತಕ್ಕೂ ಹೆಚ್ಚಿನ ಜ್ಯೂಸಸ್ ಇದೆ. ಸೊ ಇದನ್ನ ಮಾಡುವಂತ ಪ್ರಿಪರೇಷನ್ ಎಷ್ಟೊತ್ತಿಗೆ ಶುರು ಮಾಡ್ತೀರಾ, ಯಾವ್ದೆಲ್ಲ ಫ್ರೂಟ್ಸ್ ಅನ್ನ ಯೂಸ್ ಮಾಡ್ತೀರಾ, ಹೇಗೆ ಮಾಡ್ತೀರಾ?
ಬೆಳಿಗ್ಗೆ ಆರು ಗಂಟೆಗೆ ಸಾಧಾರಣ ಬರ್ತೇವೆ, ಆರು ಗಂಟೆ ಅಂದಾಜಿಗೆ ಬರ್ತೇವೆ. ಆಮೇಲೆ ಒಂದೊಂದು ನಮ್ಮ ಬೆಳಿಗ್ಗೆ ತಿಂಡಿ, ಚಾ ತಿಂಡಿದ್ದು ಇರುವುದರಿಂದ ತಿಂಡಿದ್ದು ಫಸ್ಟಿಗೆ ಪ್ರಿಪೇರ್ ಮಾಡ್ತೇವೆ. ಆಮೇಲೆ ಎಂಟು ಗಂಟೆ ನಂತರ ಜ್ಯೂಸ್ ಇದು ಒಂದೊಂದು ಪ್ರಿಪೇರ್ ಮಾಡ್ತೇವೆ. ಯಾಕಂದ್ರೆ ಜ್ಯೂಸ್ ನಮಗೆ ಹತ್ತು ಗಂಟೆ ನಂತರ ಜಾಸ್ತಿ ಸೇಲ್ಸ್ ಇರುವುದು. ಎರಡು ಗಂಟೆ ಗ್ಯಾಪಲ್ಲಿ ಆಲ್ಮೋಸ್ಟ್ ಎಲ್ಲ ಐಟಮ್ ಅನ್ನು ರೆಡಿ ಮಾಡಿ ಕೋಲ್ಡ್ ಆಗಿ ಇರ್ತದೆ ಸಾಧಾರಣ. ಹಾಗೆ ಹಾಗೆ
ಅಂತ ಯಾವ ತರ ಸ್ಪೆಷಲ್ ಜ್ಯೂಸ್ ಇಲ್ಲಿ ಅಂತ?
ಸ್ಪೆಷಲ್ ಅಂತ ಹೇಳಿದ್ರೆ ತರಕಾರಿಯಲ್ಲಿ ಮಾಡ್ತೇವೆ, ಫ್ರೂಟ್ಸ್ ಅಲ್ಲಿ ಮಾಡ್ತೇವೆ, ಮತ್ತೆ ಎಳ್ಳು, ರಾಗಿ ಆ ತರ ಗ್ರೈನ್ಸ್ ಅಲ್ಲಿ ಮಾಡ್ತೇವೆ. ಆ, ಬೇರೆ ಬೇರೆ ವೆರೈಟೀಸ್ ಇದೆ. ಆ, ಹೆಚ್ಚಾಗಿ ಪಪ್ಪಾಯಿ ಆ ತರ ಇನ್ನೂ ಸಹ ಹೊಸ ಹೊಸ ಐಟಮ್ಗಳು ಇನ್ನೂ ಸೀಸನ್ ಅಲ್ಲಿ ಬರ್ಲಿಕ್ಕೆ ಇದೆ. ಹೌದು. ಆ ಸೋರೆಕಾಯಿ ಅಂತ ತರಕಾರಿಯಲ್ಲಿ ಅದೊಂದು ಜ್ಯೂಸ್ ಸ್ಪೆಷಲ್ ಮಾಡ್ತೇವೆ, ನೆಲ್ಲಿಕಾಯಿ ಜ್ಯೂಸ್ ಮಾಡ್ತೇವೆ. ಈಗ ಬೇರೆ ಬೇರೆ ತರಕಾರಿ ಇನ್ನೂ ತುಂಬಾ ವೆರೈಟಿಗಳು ಉಂಟು ನಮ್ಮಲ್ಲಿ. ಆ ಸೀಸನ್ ಬರುವಾಗ ಸೀಸನ್ಗೆ ತಕ್ಕಾಗಿ ಮಾಡ್ತಾ ಹೋಗ್ತೇವೆ. ಹಾಗೆ
ಈ ಸ್ಪೆಷಲ್ ಜ್ಯೂಸ್ ಅಂತ ಎ ಬಿ ಸಿ ಜ್ಯೂಸ್ ಆಗಿರ್ಬೋದು, ಅದು ಯಾವ್ದಕ್ಕೆಲ್ಲ ಒಳ್ಳೇದು ಅಂತ?
ಆ ಹೆಚ್ಚಿನದು ನಾವು ಬೇರೆ ಬೇರೆ ಈಗ ಕೆಲವರು ತಂಪಾಗ್ಬೇಕು ಅಂತ ಬರ್ತಾರೆ. ಈಗ ನಮ್ಗೆ ತಂಪಾಗ್ಬೇಕು ಮರ ಒಂದು ಜ್ಯೂಸ್ ಕುಡಿದ ಅಂತವ್ರಿಗೆ ಎಳ್ಳು, ರಾಗಿ ಅಂತದೆಲ್ಲ ಕೊಡ್ತೇವೆ. ಮತ್ತೆ ಕೆಲವರು ಡ್ರ್ಯಾಗನ್ ಫ್ರೂಟ್ ತಗೊಳ್ತಾರೆ, ಕೆಲವು ಅಜೀರ್ಣ ಆದವರೆಲ್ಲ ಪುದೀನ ಜ್ಯೂಸ್ ಅಂತ ನಾವು ಮಾಡ್ತೇವೆ, ಪುದೀನ ಜ್ಯೂಸ್ ಕೊಡ್ತೇವೆ. ಹಾಗೆ ಅವರು ಆ ಕೇಳುವಾಗ ನಾವು ಕೇಳ್ತೇವೆ ಯಾವ್ದಕ್ಕೆ ಬೇಕು ಅಂತ ಹೇಳಿ, ಆ ತರ ಒಂದ್ ಸ್ವಲ್ಪ ಕೇಳ್ಕೊಂಡು ಅವರಿಗೆ ಜ್ಯೂಸ್ ಕೊಡ್ತೇವೆ. ಹಾಗೆ
A B C juice speciality ಏನು sir?
Space A B C ನಿಮಗೆ ಗೊತ್ತಿರ್ಬೋದು, ಬೀಟ್ರೂಟ್ ತುಂಬಾ ಒಳ್ಳೇದು ಅಂತ ಆಲ್ರೆಡಿ ಡಾಕ್ಟರ್ಸ್ ಪ್ರೂವ್ ಮಾಡಿದ್ದಾರೆ. ಕ್ಯಾರೆಟ್, ಆಪಲ್ ಎಲ್ಲ ಐಟಮ್ಸ್ ಒಳ್ಳೇದೇ ಐಟಮ್. ಮತ್ತೆ ಹೃದಯ ಸಂಬಂಧಿ ರಕ್ತ ಶುದ್ಧೀಕರಣಕ್ಕಂತೂ ಭಾರಿ ಒಳ್ಳೇದು ಅಂತ ಅದು ಇದಿರುವುದು.
ಆ, ಅದಕ್ಕೆ ಎ ಬಿ ಸಿ ಅಂತ ಹೇಳಿ ನಾವು ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡುವಾಗ ಸಹ ನೋಡಿದ್ದೇವೆ, ಅದನ್ನು ಒಂದು ಕಾನ್ಸೆಪ್ಟ್ ಆಗಿ ತಗೊಂಡು ಮಾಡಿದ್ದೇವೆ ಹಾಗೆ.
ಎಷ್ಟು ವರ್ಷದಿಂದ ಶುರು ಮಾಡ್ತೀರಾ ಸರ್ ಇದು?
ಎ ಬಿ ಸಿ ಸಾಧಾರಣ ಮೂರು ವರ್ಷದಿಂದ ಮಾಡ್ತಿದ್ದೇವೆ ಅಷ್ಟೇ.
ಹೇಗೆ?
ಅದಕ್ಕಿಂತ ಮುಂಚೆ ಸಹ ಬೇರೆ ಜ್ಯೂಸ್ ಮಾಡ್ತಿದ್ದೆವು. ಏನಾದ್ರೂ ಒಂದು ಹೊಸ ಹೊಸದು ನೋಡ್ತಾ ಇರ್ತೇವೆ ನಾವು.
ಓಕೆ,
ಈಗ ಈ ಸರಿ ಸಹ ಐಡಿಯಾ ಇದೆ, ಇನ್ನು ವೀಳ್ಯದೆಲೆ ಜ್ಯೂಸ್ ಅಂತ ಒಂದು ಹೊಸದಾಗಿ ಮಾಡ್ಬೇಕು ಅಂತ ಆಲ್ರೆಡಿ ರೆಡಿ ಮಾಡಿದ್ದೇವೆ. ಸೀಸನ್ ಅಲ್ಲಿ ಮಾಡ್ತೇವೆ ಸಹ ಹಾಗೆ.
ಎಷ್ಟು ಡಿಮಾಂಡ್ ಇದೆ ನಿಮ್ಮ ಜ್ಯೂಸ್, ನೀವು ಮಾಡುವಂತ ಜ್ಯೂಸ್ಗಳಿಗೆ?
ಡಿಮಾಂಡ್ ಅಂತ ಹೇಳಿದ್ರೆ ಸೀಸನ್ಗೆ ತಕ್ಕ ಅಷ್ಟು. ಇನ್ನು ಬೇಸಿಗೆಯಲ್ಲಿ ಜಾಸ್ತಿ ಹೋಗ್ತದೆ. ಈಗ ಸ್ವಲ್ಪ ಕ್ಲೈಮೇಟ್ ಅಷ್ಟು ಇದಿರೋದ್ರಿಂದ ಕೆಲವರಿಗೆ ಕೆಮ್ಮು ಎಲ್ಲ ಇದ್ರೆ ಸ್ವಲ್ಪ ಡೌನ್ ಆಗ್ತದೆ. ಆದ್ರೂ ಈಗ ಒಂದು ಆ, ಇನ್ನೂರು ಇನ್ನೂರೈವತ್ತು ಜ್ಯೂಸ್ ಈಗ ಹೋಗ್ತಾ ಉಂಟು. ಸೀಸನ್ ಅಲ್ಲಿ ಜಾಸ್ತಿ ಹೋಗ್ತದೆ ಹಾಗೆ, ಸೆಕೆ ಜ ಕಾಲದಲ್ಲಿ ಜಾಸ್ತಿ ಹೋಗ್ತದೆ ಹಾಗೆ.
ಓಕೆ, ಸೊ ಹಂಗಾಗಿ ನೀವು ನೀವು ಗ್ರಾಹಕರಿಗೆ ವಿಶೇಷ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಏನಾದ್ರೂ ಒಂದು ವೆರೈಟಿ ಮಾಡ್ತಾ ಬರ್ತಾ ಇದ್ದೀರಾ.
ಹ್ಮ್. ಮತ್ತೆ ಮತ್ತೆ ಯಾವುದೇ ಕೆಮಿಕಲ್ ಯೂಸ್ ಮಾಡ್ತಿಲ್ಲ ನಾವು.
ಸೊ
ಕಲರ್ ಆಗ್ಲಿ, ಈಗ ಕಲರ್ ಕಲರ್ ನಿಮಗೆ ಕಾಣ್ಬೋದು, ಪ್ರತಿಯೊಂದು ಅದರದ್ದೇ ಕಲರ್. ಯಾಕಂದ್ರೆ ನಾವು ಕಲರ್ ಯೂಸ್ ಮಾಡೋದಾಗ್ಲಿ ಅಥವಾ ಎಸೆನ್ಸ್ ಆ ತರದ್ದು ಯಾವ್ದು ಯೂಸ್ ಮಾಡ್ತೇವೆ. ಈಗ ಪುನರ್ಪುಳಿ ಆದ್ರೆ ಒರಿಜಿನಲ್ ಪುನರ್ಪುಳಿ ಇದ್ರೆ ಮಾತ್ರ ಮಾಡ್ತೇವೆ ಹಾಗೆ.
ಇದುವೇ ನಾವು ಆಗಲೇ ಹೇಳ್ತಿರುವಂತಹ ಎ ಬಿ ಸಿ ಜ್ಯೂಸ್. ಈ ಎ ಬಿ ಸಿ ಜ್ಯೂಸ್ಗೆ ನಾವು ಗೊತ್ತಿರುವ ಹಾಗೇನೆ ಆಪಲ್, ಬೀಟ್ರೂಟ್, ಕ್ಯಾರೆಟ್ ಅನ್ನು ಹಾಕ್ತಾರೆ. ಸೊ ಆದ್ರೆ ಎಷ್ಟೆಷ್ಟು ಕ್ವಾಂಟಿಟಿ ಹಾಕ್ಬೇಕು ಅನ್ನೋದ್ರ ಬಗ್ಗೆ ಯಾರು ಕೂಡ ಗೊತ್ತಿರ್ಲಿ, ಅದನ್ನ ಕೇಳೋಣ. ಸರ್, ಈ ಎ ಬಿ ಸಿ ಜ್ಯೂಸ್ ಇದನ್ನ ಹೇಗೆ ಮಾಡೋದು, ಏನು, ಎಷ್ಟೆಷ್ಟು ಕ್ವಾಂಟಿಟಿ ಹಾಕ್ಬೇಕಾಗತ್ತೆ?
ಹ್ಮ್. ಈಗ ಅಂತ ಹೇಳಿದ್ರೆ ಅದು ಈಗ ನಾವು ಮನೆಯಲ್ಲಿ ಮಾಡೋದಾದ್ರೆ ಸ್ವಲ್ಪ ಬೇಕಾದ್ರಿಂದ ಅವರು ಅದಕ್ಕೆ ಬೇಕಾದಾಗೆ ಅಡ್ಜಸ್ಟ್ ಮಾಡ್ಬೋದು. ನಾವಾದ್ರೆ ಈಗ ಅರ್ಧ ಕೆಜಿ ಆಪಲ್ ಹಾಕಿದ್ರೆ ಒಂದು ಕಾಲು ಕೆಜಿ ಬೀಟ್ರೂಟ್ ಹಾಕ್ತೇವೆ, ಮತ್ತೊಂದು ಅರ್ಧ ಕೆಜಿ ಅಷ್ಟು ಕ್ಯಾರೆಟ್ ಹಾಕ್ತೇವೆ, ಮತ್ತೆ ಎರಡು ಲಿಂಬೆ ಹುಳಿ. ಅದರಲ್ಲಿ ಒಂದು ಹತ್ತು ಹನ್ನೆರಡು ಜ್ಯೂಸ್ ಆ ತರ ಮಾಡ್ತೇವೆ. ಆ ಅಷ್ಟೇ ಇದ್ರಲ್ಲಿ ಲೆಕ್ಕ ಹಾಕಿದ್ರೆ. ಮತ್ತೆ ಸಕ್ಕರೆ ರುಚಿಗೆ ದೇ- ಬೇಕಾದಷ್ಟು ಬೆಲ್ಲ ಹಾಕ್ಬೇಕು ಅಂತ ಕೆಲವರದ್ದು ಬೇಡಿಕೆ ಇದೆ, ಆದ್ರೆ ಬೆಲ್ಲ ಅದಕ್ಕೆ ಅಷ್ಟು ಸೂಟ್ ಆಗುದಿಲ್ಲ. ಅದಕ್ಕೋಸ್ಕರ ಸಕ್ಕರೆನೆ ಹಾಕ್ತಾ ಇದ್ದೇವೆ ಈಗ. ಬೆಲ್ಲದ ಐಟಮ್ಸ್ ಬೇರೆ ಬೇರೆ ಜ್ಯೂಸ್ ಉಂಟು ಈಗ ಸದ್ಯಕ್ಕೆ ಅಂತ, ಅದಕ್ಕೆ ನಾವು ಸಕ್ಕರೆನೆ ಹಾಕ್ಬೇಕಾಗ್ತದೆ ಅಷ್ಟೇ.
ನಿಮ್ಮ ಈ ಶಾಪ್ ಅಲ್ಲಿ ಜಾಸ್ತಿ ಹೋಗುವಂತ ಜ್ಯೂಸ್ ಯಾವುದು ಅಂತ?
ಆ ಈ ವರ್ಷದ ಹೊಸ ಟ್ರೆಂಡ್ ಅಂತ ಹೇಳಿದ್ರೆ ಡ್ರ್ಯಾಗನ್ ಫ್ರೂಟ್ ಜಾಸ್ತಿ ಹೋಗ್ತಾ ಉಂಟು. ಎ ಬಿ ಸಿ ಜನರು ಇದ್ದಾರೆ, ಕೆಲವರು ಬೀಟ್ರೂಟ್ ಅಂತ ಹೇಳುವಾಗ ಏನೋ ಒಂದು ಅವರಿಗೆ ಮನಸ್ಸಲ್ಲಿ ಇರ್ತದೆ, ಹಾಗಂತೇಳಿ ಇದನ್ನೇ ಕುಡಿಲಿಕ್ಕೆ ಅಂತೇಳಿ ಬರುವವರು ತುಂಬಾ ಜನ ಇದ್ದಾರೆ.
ಈ ಜ್ಯೂಸ್ ಫಲಾಮೃತ ಅಂತ ಹೇಳ್ತಾರೆ. ಸೊ ಬೇರೆ ಬೇರೆ ಫುಡ್ಸ್ ಅನ್ನ ಯೂಸ್ ಮಾಡ್ಕೊಂಡು ಈ ಒಂದು ಜ್ಯೂಸ್ ಅನ್ನ ಮಾಡ್ತಾರೆ. ಇದಕ್ಕೆ ಯಾವ್ದೆಲ್ಲ ಫುಡ್ಸ್ ಅನ್ನ ಹಾಕ್ತಾರೆ, ಇದರ ತಯಾರಿ ಹೇಗೆ ಕೇಳೋಣ. ಸರ್, ಈ ಜ್ಯೂಸ್ ಬಗ್ಗೆ ಹೇಳೋಣ.
ಹಾ, ಫಲಾಮೃತ ಫಲಾಮೃತ ಅಂತ ಹೇಳಿದ್ರೆ ಮೈನ್ ಆಗಿ ನಾವು ಬಾಳೆಹಣ್ಣು, ಆಪಲ್ ಅದನ್ನೆಲ್ಲ ಗ್ರೈಂಡ್ ಮಾಡ್ಕೊಳ್ತೇವೆ ಫಸ್ಟಿಗೆ. ಅದಕ್ಕೆ ಹಾಲಿಗೆ ಹಾಕಿ ಅದರದೊಂದು ಪೇಸ್ಟ್ ತರ ಮಾಡಿ, ಆಮೇಲೆ ಅದಕ್ಕೆ ಕಟ್ಟಿಂಗ್ ಮಾಡಿ ಆಪಲ್ ಮತ್ತೆ ಬಾಳೆಹಣ್ಣು ಮತ್ತೆ ದಾಳಿಂಬೆ, ಚಿಕ್ಕು ಇದ್ರೆ ಚಿಕ್ಕು ಹಾಕ್ಬೋದು ಆ ತರ. ಕೆಲವರು ಬ- ಕಲ್ಲಂಗಡಿ ಹಾಕ್ತಾರೆ, ಅದು ಅಷ್ಟು ಟೇಸ್ಟ್ ಬರಲ್ಲ ಅಂತ ಹೇಳಿ ಬಿಟ್ಟಿದ್ದೇವೆ. ಹಾಗೆ ಮೂರು ನಾಲ್ಕು ಐಟಮ್ ಹಾಕಿ ಮತ್ತೆ ಕಸ್ಕಸ್ ಬೀಜ ಹಾಕ್ತೇವೆ, ಯಾಕಂದ್ರೆ ತಂಪಾಗ್ಬೇಕು ಅಂತ ಹೇಳಿ. ಮತ್ತೆ ಅಷ್ಟೇ ಏಲಕ್ಕಿ ಆ ತರ ಬಾದಾಮ್ ಪೌಡರ್ ಹಾಕ್ತೇವೆ ಅದಕ್ಕೆ, ಯಾಕಂತ ಹೇಳಿದ್ರೆ ಅದು ಆ ತರ ಬರ್ಬೇಕು, ಇಲ್ಲ ಬಿಳಿ ಬಿಳಿ ಇರ್ತದೆ. ಬಾದಾಮ್ ಪೌಡರ್ ಹಾಕಿ ಅದು ಹಾ, ಹೌದು ಬಾದಾಮ್, ಹಾ ಹೌದು, ಮತ್ತೆ ಬಾದಾಮ್ ಒಳ್ಳೇದು ಸಹ ಹಾಗೆ ಆ ತರ ಮಾಡ್ತೇವೆ ಅಷ್ಟೇ, ಇದಕ್ಕೆ ಅಷ್ಟೇ.
ಕಲರ್ಗೋಸ್ಕರ, ಕಲರ್ ಒಂದು ನೋಡಕ್ಕೂ ಚೆನ್ನಾಗಿರುತ್ತೆ. ಓಕೆ, ಇದು ನೆಲ್ಲಿಕಾಯಿ ಜ್ಯೂಸ್. ನೆಲ್ಲಿಕಾಯಿ ಬಗ್ಗೆ ಗೊತ್ತು ಎಲ್ರಿಗೂ ಕೂಡ, ಅದು ಎಷ್ಟು ಹೆಲ್ತ್ಗೆ ಒಳ್ಳೇದಂತ ಹೇಳಿದ್ರೆ, ಆ, ಹೆಚ್ಚಾಗಿ ಶುಗರ್ ಪೇಷಂಟ್ ಗಳಾಗಿರ್ಬೋದು ಅಥವಾ ಕಿಡ್ನಿ ವೈಫಲ್ಯ ಇದ್ದವ್ರು ಅವರೆಲ್ಲ ನೆಲ್ಲಿಕಾಯಿ ಜ್ಯೂಸ್ ಅನ್ನ ಕುಡಿತಾರೆ. ಸೊ ಇಲ್ಲಿ ಬಂದ್ರೆ ನಿಮ್ಗೆ ನೆಲ್ಲಿಕಾಯಿ ಜ್ಯೂಸ್ ಕೂಡ ಸಿಗುತ್ತೆ. ಸೊ ಈ ನೆಲ್ಲಿಕಾಯಿ ಜ್ಯೂಸ್ ಹೇಗೆ ಮಾಡೋದು, ಅವರು ಇದಕ್ಕೆ ಯಾವ್ದೆಲ್ಲ ಯೂಸ್ ಮಾಡ್ತಾರೆ ಅನ್ನೋದನ್ನ ಮಾತಾಡೋಣ. ಸರ್, ನೆಲ್ಲಿಕಾಯಿ ಜ್ಯೂಸ್ ಬಗ್ಗೆ ಹೇಳೋದಾದ್ರೆ
ಹಾಗೆ.
ನೆಲ್ಲಿಕಾಯಿ ಜ್ಯೂಸ್ ಬೇರೆ ಏನು ವಿಶೇಷ ಹಾಕ್ಲಿಕ್ಕಿಲ್ಲ, ನೆಲ್ಲಿಕಾಯಿ ಮಾತ್ರ ಹಾಕ್ತೇವೆ. ಈಗ ಹೆಚ್ಚಿನವರು ಕೇಳ್ತಾರೆ ಅದಕ್ಕೆ ಏನಾದ್ರು ಬೇರೆ ಎಸೆನ್ಸ್ ಹಾಕ್ತೀರಾ ಅಂತ ಹೇಳಿ. ನೆಲ್ಲಿಕಾಯಿಯನ್ನು ಅದರ ಕ್ಲೀನ್ ಮಾಡುದು, ಕಟ್ಟಿಂಗ್ ಮಾಡುದು, ಅದನ್ನ ಗ್ರೈಂಡ್ ಮಾಡಿ ಸೋಸ್ಬೇಕು. ಸೋಸಿ ಆಮೇಲೆ ಅದಕ್ಕೆ ಸ್ವಲ್ಪ ಕಡಿಯುವಾಗ ಜೀರಿಗೆ ಹಾಕ್ಬೇಕು, ಮತ್ತೆ ಸಕ್ಕರೆ ಅಷ್ಟೇ ಹಾಕ್ತೇವೆ. ಯಾಕೆ ಅಂತ ಹೇಳಿದ್ರೆ ಬೇರೆ ಏನು ಹಾಕ್ಲಿಕ್ಕಿಲ್ಲ ಅದಕ್ಕೆ. ಹಾ, ನೆಲ್ಲಿಕಾಯಿಯಲ್ಲೇ ಬರ್ತದೆ.
ಸೊ ಅದಕ್ಕೆ ಏನಾದ್ರು ಟೈಮ್ ಎಷ್ಟು ಹೊತ್ತಿಗೆ ಆದ್ರೂ?
ಸ್ವಲ್ಪ ಜೀರಿಗೆ ಹಾಕೊಳ್ತೇವೆ, ಯಾಕಂದ್ರೆ ಅದೊಂದು ಸ್ವಲ್ಪ ಬಾಡಿ ಹೀಟ್ ಅಂತ ಹೇಳುವ ಒಂದು ಇದು ಉಂಟು, ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಂಡು ರುಬ್ಬ.
ಇದು ಪೇರಳೆ ಜ್ಯೂಸ್. ಪೇರಳೆ ಹಣ್ಣು ಆಲ್ಮೋಸ್ಟ್ ತುಂಬಾ ಜನಕ್ಕೆ ಇಷ್ಟ. ಆ, ಹಸಿ ತಿನ್ನೋಕೆನೆ ಇಷ್ಟ, ಅಂದ್ರೆ ಆ ಕಾಯಿನ ತಿನ್ನೋಕೆ ಇಷ್ಟ, ಹಣ್ಣು ತಿನ್ನೋಕೆ ಇಷ್ಟ. ಆದ್ರೆ ಅದರ ಜ್ಯೂಸ್ ಕೂಡ ಮಾಡ್ತಾರೆ. ಅದ್ರ ಬಗ್ಗೆ ಕೇಳೋಣ. ಸರಿ, ಪೇರಳೆ ಜ್ಯೂಸ್ ಬಗ್ಗೆ ಹೇಳೋದಾದ್ರೆ ಹೇಗೆ, ಏನು ಅಂತ?
ಆ, ಪೇರಳೆ ಜ್ಯೂಸು ಕಟ್ಟಿಂಗ್ ಮಾಡಿಕೊಂಡು ನಾವು ಅದನ್ನು ಗ್ರೈಂಡ್ ಮಾಡಿದ್ಮೇಲೆ ಸೋಸ್ಬೇಕು, ಯಾಕಂದ್ರೆ ಅದರಲ್ಲಿ ಬೀಜ ಇರ್ತದೆ. ಸೋಸಿದ್ಮೇಲೆ ಹಾಲು ಜೊತೆ ಸಕ್ಕರೆ ಹಾಕೊಂಡು ಅದನ್ನು ಮಿಕ್ಸ್ ಮಾಡಿದ್ರೆ ಆಯ್ತು ಗ್ರೈಂಡರಲ್ಲಿ ಅಷ್ಟೇ. ಮತ್ತೆ ಏನಿಲ್ಲ.
ಅದು ಯಾವ್ದಕ್ಕೆ ಒಳ್ಳೇದು ಸರ್ ಈಗ ಪೇರಳೆ?
ಅದು ಬಹುತೇಕ ಪೇರಳೆಯಲ್ಲಿ ಯಾವುದು ವಿಟಮಿನ್ ಸಿ ಏನೋ ಇದೆ, ಅದು ಒಳ್ಳೇದು, ಹೆಚ್ಚಿನವರು ಅದನ್ನು ಆಯ್ಕೆ ಮಾಡ್ತಾರೆ. ಪೇರಳೆ ಅಂತ ಹೇಳಿದ್ರೆ ಮಕ್ಕಳಿಗೆ ಸಹ ಇಷ್ಟ ಜಾಸ್ತಿ.
ಓಕೆ, ನೋಡಕ್ಕೂ ತುಂಬಾ ಕಲರ್ಫುಲ್ ಆಗಿದೆ, ಗ್ರೀನ್ ಗ್ರೀನ್ ಆಗಿ ಪುದೀನ ಜ್ಯೂಸ್. ಈಗಿನ ಜಾಯಮಾನದಲ್ಲಿ ಈಗಿನ ಎಲ್ಲರೂ ಕೂಡ ಗ್ಯಾಸ್ಟ್ರಿಕ್ ಅನ್ನೋದು ಸರ್ವೇ ಸಾಮಾನ್ಯ. ಪ್ರತಿಯೊಬ್ಬರು ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ, ಅಜೀರ್ಣ ಸಮಸ್ಯೆ ಇರುತ್ತೆ. ಹೊಟ್ಟೆ ಬರಿಯೋಷ್ಟು ತಿಂತಾರೆ ನಾನ್ ವೆಜ್ ಅನ್ನ, ಆಮೇಲೆ ಅಜೀರ್ಣ ಅಂತ ಹೇಳ್ತಾರೆ. ಸೊ ಅಂತವ್ರಿಗೆಲ್ಲ ಈ ಪುದೀನ ಜ್ಯೂಸ್ ತುಂಬಾನೇ ಬೆಸ್ಟ್. ಈ ಜ್ಯೂಸ್ ಬಗ್ಗೆ ಕೇಳೋಣ, ಯಾವ ತರ ಮಾಡ್ಬೋದು ಅಂತ ಹೇಳಿದ್ರೆ, ಯಾಕೆ ನಾವು ಇಲ್ಲೇ ಬಂದು ಕುಡಿಬೇಕಾಗಿ ನೀವು ಮನೇಲಿ ಕೂಡ ಈ ಜ್ಯೂಸ್ ಅನ್ನ ಮಾಡ್ಬೋದು. ಹಾಗಾಗಿ ಆ ಜ್ಯೂಸ್ ಹೇಗೆ ಮಾಡೋದು ಕೇಳೋಣ. ಸೊ ಈ ಪುದೀನ ಜ್ಯೂಸ್ ಹೇಗೆ ಮಾಡ್ಬೋದು?
ಪುದೀನ ಜ್ಯೂಸು, ಪುದೀನವನ್ನು ಫಸ್ಟಿಗೆ ಕ್ಲೀನ್ ಮಾಡ್ಕೋಬೇಕು. ಎಳೆದು ಪುದೀನ ತಗೊಳ್ಬೇಕು, ಯಾಕಂದ್ರೆ ಬೆಳ್ದಿದ್ರೆ ಅದು ಕಹಿ ಬರ್ತದೆ ಸ್ವಲ್ಪ. ಎಳೆ ಪುದೀನ ತಗೊಂಡು ಅದನ್ನು ತೊಳೆದು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ಒಟ್ಟಿಗೆ ಸಕ್ಕರೆ ಹಾಕೊಂಡು ಗ್ರೈಂಡ್ ಮಾಡಿದ್ರೆ ಸುಲಭದಲ್ಲಿ ಗ್ರೈಂಡ್ ಆಗ್ತದೆ, ಇಲ್ಲಾಂದ್ರೆ ಅದು ಗ್ರೈಂಡ್ ಆಗುದಿಲ್ಲ. ಮತ್ತೆ ಸೋಸ್ಕೊಳ್ಬೇಕು. ಮತ್ತೆ ಸಕ್ಕರೆ, ಮತ್ತೆ ಸಕ್ಕರೆ ನಾವು ಕಮ್ಮಿ ಯೂಸ್, ಬೆಲ್ಲ ಯೂಸ್ ಮಾಡೋರು ಮಾಡ್ಬೋದು. ನಾವು ಇಲ್ಲಿ ಬಿಸ್ನೆಸ್ಗೆ ಆದ್ರಿಂದ ಸಕ್ಕರೆನ ಹಾಕ್ಬೇಕಾಗ್ತದೆ, ಕೆಲವು ಟೇಸ್ಟ್ ಬರಲ್ಲ. ಮತ್ತೆ ಅದಕ್ಕೆ ಲಿಂಬು, ಪುದೀನ ಜೊತೆ ಲಿಂಬು ಮತ್ತೆ ಶುಂಠಿ ಹಾಕ್ತೇವೆ ನಾವು. ಯಾಕಂದ್ರೆ ಅಲ್ಲಿ ಅಜೀರ್ಣ ಆದವರಿಗೆಲ್ಲ ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೇದು. ಲಿಂಬು ಅಂತೂ ಗೊತ್ತೇ ಇದೆ, ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಆದ್ರಿಂದ ಅದಕ್ಕೆ ಲಿಂಬು ಮತ್ತೆ ನಮಗೆ ಜಾಸ್ತಿ ಇನ್ನು ಸೀಸನ್ ಅಲ್ಲಿ ಅದೇ ಸೇಲ್ ಆಗ್ತದೆ, ಯಾಕಂದ್ರೆ ಸೆಕೆಗೆ ಲಿಂಬುದ ಐಟಮ್ ಜಾಸ್ತಿ ಬೇಕಾಗ್ತದೆ. ಮತ್ತೆ ಬೆಳಿಗ್ಗೆ ಕೆಲವರು ಖಾಲಿ ಹೊಟ್ಟೆಗೆ ಅದನ್ನು ಕುಡಿಲಿಕ್ಕೆ ಬರ್ತಾರೆ, ಪುದೀನ ಜ್ಯೂಸು ಕುಡಿಲಿಕ್ಕೆ ಅಂತೇಳಿ ಬರ್ತಾರೆ ಬೆಳಿಗ್ಗೆ. ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೇದು, ಎಲ್ಲರೂ ಮಾಡಿ ಕುಡೀರಿ.
ಎಳ್ಳು ಜ್ಯೂಸ್. ಎಳ್ಳು ಇದು ಎಲ್ಲ ಸೀಸನ್ ಕೂಡ ಸಿಗುತ್ತೆ, ಆಲ್ಮೋಸ್ಟ್ ಎಲ್ಲ ಶಾಪ್ ಅಲ್ಲಿ ಇರ್ಬೋದು. ಕೆಲವೊಬ್ರು ಅದನ್ನ ಗ್ಲಾ ಒಂದ್ ಬಾಟಲ್ ಹಾಕ್ಬಿಟ್ಟು ಅದನ್ನ ಎಷ್ಟೋ ತಿಂಗಳವರೆಗೆ ಸೇಲ್ ಮಾಡ್ತಾರೆ. ಆದ್ರೆ ಇದು ತುಂಬಾ ತಂಪು ಕೂಡ ಹೌದು. ಇಲ್ಲಿ ಕೂಡ ಈ ಎಳ್ಳು ಜ್ಯೂಸ್ ಅನ್ನು ಕೂಡ ಅವ್ರು ಪ್ರತಿನಿತ್ಯ ಮಾಡಿ ಇಲ್ಲಿ ಬರುವಂತ ಗ್ರಾಹಕರಿಗೆ ಕೊಡ್ತಾರೆ. ಈ ಶಾಪ್ ಎಲ್ಲಿ ಬರುತ್ತೆ ಅನ್ನೋದು ಕನ್ಫ್ಯೂಷನ್ ನಿಮ್ಗೆ ಇರ್ಬೋದು, ಅದನ್ನ ನಾವು ಕೊನೆಗೆ ಹೇಳ್ತೀವಿ. ಅಲ್ಲಿ ತನಕ ನೀವು ವಿಡಿಯೋ ನೋಡ್ತಾ ಇರ್ಬೇಕಾಗತ್ತೆ. ಸೊ ಈ ಎಳ್ಳು ಜ್ಯೂಸ್ ಹೇಗೆ ಮಾಡೋದು ಕೇಳೋಣ.
ಎಳ್ಳು ಜ್ಯೂಸನ್ನು ಮಿಕ್ಸಿಯಲ್ಲಿ ಸ್ವಲ್ಪ ಕಡಿಲಿಕ್ಕೆ ಕಷ್ಟ ಆಗ್ತದೆ, ಅದನ್ನು ಗ್ರೈಂಡರಲ್ಲಿ ಹಾಕ್ತೇವೆ ನಾವು. ಗ್ರೈಂಡರಲ್ಲಿ ನೀರು ಕಡಿಮೆ ಹಾಕಿ ಗ್ರೈಂಡ್ ಮಾಡಿಕೊಂಡು ಆಮೇಲೆ ಬೆಲ್ಲವನ್ನು ಸೇರಿಸ್ಕೊಳ್ತೇವೆ ಅಷ್ಟೇ. ಮತ್ತೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಹಾಲು ಹಾಕ್ತೇವೆ, ಮತ್ತೆ ಏನಿಲ್ಲ, ಅದಷ್ಟೇ ಮಾಮೂಲಿ. ಏಲಕ್ಕಿ ಹಾಕ್ಕೊಳ್ಬೇಕು. ಏಲಕ್ಕಿ ನಾವು ರುಚಿಗೆ ತಕ್ಕಷ್ಟು ಯಾವುದು ಜ್ಯೂಸಿಗೆ ಸಹ ಹಾಕ್ಬೋದು. ಏಲಕ್ಕಿ ಹಾಕೊಂಡು ಸ್ವಲ್ಪ ಹಾಲು ಹಾಕಿ ಬೆಲ್ಲದಿಂದ ಕಡಿತೇವೆ. ಯಾಕಂತ ಹೇಳಿದ್ರೆ ಶುಗರ್ ಪೇಷಂಟ್ಗಳೆಲ್ಲ ಸ್ವಲ್ಪ ಬೆಲ್ಲದ್ದು ಜಾಸ್ತಿ ಆಯ್ಕೆ ಮಾಡ್ತಾರೆ. ಬೆಲ್ಲದ್ದು ನಮ್ದು ವೆರೈಟಿ ಬೇರೆ ಬೇರೆ ಉಂಟು. ಸಕ್ಕರೆದಿದ್ರೆ ಸಹ ಬೆಲ್ಲದ್ದು ಸಹ ವೆರೈಟೀಸ್ ಉಂಟು. ರಾಗಿ ಮಾಡ್ತೇವೆ, ಈಗ ಸೇಮ್ ರೆಸಿಪಿಯಲ್ಲಿ ರಾಗಿ ಸಹ ಉಂಟು.
ಓಕೆ, ರಾಗಿ ಮಾಲ್ಟ್.
ಅದೇ ಹಾ ರಾಗಿ ಮಾಲ್ಟ್ ಅದೇ ತರ ಎಳ್ಳು ಏನು ಎಳ್ಳು ಮಾಡ್ತೇವೆ ಅದೇ ತರ ರಾಗಿ ಸಹ ಮಾಡ್ತೇವೆ.
ಓಕೆ,
ಹಾಗೆ ಇದು ಎರಡು ಸೇಮ್ ಐಟಮ್ ಅಂತ ಹೇಳ್ಕೊಬೋದು ನಮ್ಮ ಬೆಲ್ಲದಿಂದ ಮಾಡುವಂಥದ್ದು.
ಬೆಲ್ಲದಿಂದ ಮಾಡುವಂತದ್ದು. ಸೊ ಯಾರಿಗೆಲ್ಲ ಸಕ್ಕರೆ ಆ, ಹಾಕಿರುವಂತ ಜ್ಯೂಸ್ ಬೇಡ ಅಂತ ಇರುವಂತವ್ರು ಈ ರಾಗಿ ಜ್ಯೂಸ್ ಅಥವಾ ಈ ಎಳ್ಳು ಜ್ಯೂಸ್ ಅನ್ನು ಕುಡಿಬಹುದು. ಇದಕ್ಕೆ ಅವರು ಸಕ್ಕರೆಯ ಬದಲಾಗಿ ಬೆಲ್ಲವನ್ನ ಹಾಕ್ತಾರೆ. ಸೊ ಅದರಿಂದ ನಿಮ್ಮ ಆರೋಗ್ಯಕ್ಕೆ ಯಾವುದೇ ಕೂಡ ಸಮಸ್ಯೆಯನ್ನು ಕೊಡಲ್ಲ, ಎಲ್ಲ ಕೂಡ ಬೆಸ್ಟ್ ಅಂತ ಹೇಳ್ತಿದ್ದಾರೆ. ಇದು ಒಂದ್ಸಲ ನೋಡಿದಾಗ ಚಿಕ್ಕು ಜ್ಯೂಸ್ ತರ ಕಾಣಿಸುತ್ತೆ ಅಥವಾ ಎಳ್ಳು ಜ್ಯೂಸ್ ತರ ಕಾಣಿಸುತ್ತೆ, ಬಟ್ ಇದು ಎಳ್ಳು ಜ್ಯೂಸ್ ಕೂಡ ಅಲ್ಲ, ಚಿಕ್ಕು ಜ್ಯೂಸ್ ಕೂಡ ಅಲ್ಲ, ಇದು ಕುಂಬಳಕಾಯಿ ಜ್ಯೂಸು. ಇದು ಕೂಡ ಅಷ್ಟೇನೆ ತುಂಬಾ ತಂಪು. ಈಗ ಪ್ರತಿಯೊಬ್ರು ಕೂಡ ಬಾಡಿ ಕಂಡೀಷನ್ ಗೊತ್ತೇ ಇದೆ, ಎಲ್ಲರೂ ಕೂಡ ಉಷ್ಣದ ಅಂಶ ಇರುತ್ತೆ, ಉಷ್ಣಾಂಶ ಇರುತ್ತೆ. ಸೊ ಬೇರೆ ಬೇರೆ ಮೆಡಿಟೇಷನ್ ತಗೋತಾರೆ. ಆದ್ರೆ ಅದಕ್ಕಿಂತ ಇಂತಹ ಜ್ಯೂಸ್ ಕುಡಿದ್ರೆ ತುಂಬಾನೇ ಒಳ್ಳೇದು. ಈ ಕುಂಬಳಕಾಯಿ ಜ್ಯೂಸ್ ಮಾಡೋದಕ್ಕೆ ಏನೆಲ್ಲ ಯೂಸ್ ಮಾಡ್ತಾರೆ? ಇದಕ್ಕೆ ಸಕ್ಕರೆ ಹಾಕ್ತಾರಾ, ಬೆಲ್ಲ ಹಾಕ್ತಾರ, ಅಥವಾ ಇದಕ್ಕೆ ಒಂದು ಲಿಂಬೆ ಹಣ್ಣು ಯೂಸ್ ಮಾಡ್ತಾರಾ? ಅವರೇ ಗೋಪಾಲ್ಜಿ ಮಾತಾಡ್ತಾರೆ. ಸರ್, ಈ ಕುಂಬಳಕಾಯಿ ಜ್ಯೂಸ್ ಹೇಗೆ ಮಾಡ್ಬೋದು ಮನೆಯಲ್ಲಿ ಮಾಡೋದಾದ್ರೆ?
ಕುಂಬಳಕಾಯಿ ಜ್ಯೂಸು ಆರೋಗ್ಯಕ್ಕೆ ನಂಬರ್ ಒನ್ ಜ್ಯೂಸ್ ಅಂತ ನಾನು ಹೇಳ್ಬೋದು. ನಾನಿದು ಒಂದು ಹತ್ತು ವರ್ಷ ಹಿಂದೆ ಯೋಗ ಕ್ಲಾಸಿಗೆ ಹೋದಾಗ ಅಲ್ಲಿ ಕುಡಿದು ಅದರ ಮೇಲೆ ಒಂದು ಇಂಟ್ರೆಸ್ಟ್ ಬಂದು ನಾನು ಅದನ್ನು ಮಾಡಿದ್ದು.
ಓಕೆ
ತುಂಬಾ ವರ್ಷಗಳಿಂದ ಮಾಡ್ತಿದ್ದೇನೆ, ಅದರದ್ದೇ ಜನರಿದ್ದಾರೆ ಕುಡಿಯುವವರು. ಕುಂಬಳಕಾಯಿಯನ್ನು ಕಟ್ಟಿಂಗ್ ಮಾಡಿ ಏನು ತರಕಾರಿಗೆ ಕಟ್ ಪದಾರ್ಥ ಕಟ್ ಮಾಡ್ತೇವೆ ಅದೇ ತರ ಕಟ್ಟಿಂಗ್ ಮಾಡ್ಕೊಳ್ಳೋದು, ಗ್ರೈಂಡ್ ಮಾಡ್ಬೇಕು ಮಾತ್ರ. ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಬೆಲ್ಲವೇ ನಾವು ಸೇರಿಸ್ತೇವೆ, ಬೇರೆ ಸಕ್ಕರೆ ಎಲ್ಲ ಸೇರಿಸುದಿಲ್ಲ. ಮತ್ತೆ ರುಚಿಗೆ ತಕ್ಕಷ್ಟು ಹಾಲು ಹಾಕ್ಲೇಬೇಕಾಗ್ತದೆ. ಮತ್ತೆ ಏಲಕ್ಕಿ ಇದನ್ನು ಚೆನ್ನಾಗಿ ರುಬ್ಬೇಕು ಮಾತ್ರ, ಜಾಸ್ತಿ ಅದು ಬೇಗ ರುಬ್ಲಿಕ್ಕೆ ಕ್ಲೀನ್ ಆಗುದಿಲ್ಲ, ಯಾಕಂತ ಹೇಳಿದ್ರೆ ಗಟ್ಟಿ ಇದಿರ್ತದೆ, ತರಿ ತರಿ ಇರ್ತದೆ ಅದು.
ಓಕೆ
ಮತ್ತೆ ಏಲಕ್ಕಿ ಎಲ್ಲ ಮಾಮೂಲಿ ಏಲಕ್ಕಿ ಹಾಕೊಳ್ತೇವೆ, ಹಾಲು ರುಚಿಗೆ ತಕ್ಕಷ್ಟು ಹಾಕ್ತೇವೆ. ಮತ್ತೆ ಬರೀ ಕುಂಬಳಕಾಯಿ ಅಷ್ಟೇ.
ಓಕೆ
ತುಂಬಾ ಆರೋಗ್ಯಕ್ಕಂತೂ ತುಂಬಾ ಒಳ್ಳೇದು. ಮನೆಯಲ್ಲಿ ಮಾಡ್ಕೊಂಡು ಕುಡಿಬೋದು, ನಮ್ಮಲ್ಲೇ ಬರ್ಬೇಕು ಅಂತ ನಾವೇನು ಹೇಳುದಿಲ್ಲ, ಮನೆಯಲ್ಲಿ ಮಾಡ್ಕೊಂಡು ಸಹ ಕುಡಿಬೋದು. ಯಾಕಂತ ಮಕ್ಕಳಿಗೆ ಅಂತೆಲ್ಲ ಕೊಟ್ರೆ ಇನ್ನೂ ಮೆಮೊರಿ ಪವರ್ ಜಾಸ್ತಿ ಆಗ್ತದೆ ಅಂತ ಹೇಳ್ತಾರೆ ಕೆಲವರೆಲ್ಲ. ಅದರ ಬೆನಿಫಿಟ್ ನೀವು ನೋಡಿದ್ರೆ ಗೊತ್ತಾಗ್ಬೋದು ಯೂಟ್ಯೂಬ್ ಅಲ್ಲಿ ಆಯ್ತಾ. ಆ ಥರ
ಓಕೆ ಅಂದ್ರೆ ಹೇಳಿದ್ರೆ ನಾವು ಆರೋಗ್ಯ ಕೆಟ್ಟ ನಂತರ ಹಾಸ್ಪಿಟಲ್ಗೆ ಹೋಗೋ ಬದಲು ಮನೆಯಲ್ಲೇ ಪ್ರತಿನಿತ್ಯ ಇಂತಹ ಜ್ಯೂಸ್ ಮಾಡಿ ಕುಡಿದ್ರೆ ನಿಜಕ್ಕೂ ಕೂಡ ಒಂದು ಹಣವೂ ಮಿಕ್ಕುತ್ತೆ, ನಿಮ್ಮ ಆರೋಗ್ಯ ಕೂಡ ಅಷ್ಟೇ ಸೇಫ್ ಆಗಿರುತ್ತೆ, ಯಾವುದೇ ಕೂಡ ಸಮಸ್ಯೆ ಬರಲ್ಲ. ಇನ್ನು ಬೇರೆ ಯಾವ್ದಾರ ಜ್ಯೂಸ್ ಇದೆ ಬನ್ನಿ ನೋಡೋಣ. ಇದರ ಕಲರ್ ನೋಡ್ಬೇಕಾದ್ರೆ ತುಂಬಾನೇ ಖುಷಿ ಆಗುತ್ತೆ, ನೋಡ್ತಾ ಇರ್ಬೇಕಾದ್ರೆ ಕುಡಿಬೇಕಂತ ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಇದು ಡ್ರ್ಯಾಗನ್ ಫ್ರೂಟ್. ಈಗಿನ ಪ್ರತಿಯೊಬ್ರು ಕೂಡ ಡ್ರ್ಯಾಗನ್ ಪ್ರೇಮಿಗಳಾಗ್ಬಿಟ್ಟಿದ್ದಾರೆ, ಎಲ್ರು ಕೂಡ ಡ್ರ್ಯಾಗನ್ ಫ್ರೂಟ್ ತಿಂತಾ ಇದ್ದಾರೆ. ಸೊ ಅದರ ಜ್ಯೂಸ್ ಕೂಡ ಮಾಡ್ಬೋದು. ಆ ಜ್ಯೂಸ್ ಮಾಡೋ ಕೂಡ ಅದರದಾದ ವಿಧಾನ ಇದೆ. ಸುಮ್ನೆ ಅದನ್ನ ಗ್ರೈಂಡ್ ಮಾಡಿ ಜ್ಯೂಸ್ ಮಾಡೋ ಹಾಗಿಲ್ಲ, ಅದು ಕೂಡ ಒಂದು ಕೆಲವೊಂದು ಸ್ಟೆಪ್ಸ್ ಇದೆ, ಅದನ್ನ ಹೇಗೆ ಅಂತ ತಿಳ್ಕೊಳ್ಳೋಣ. ಸರ್, ಡ್ರ್ಯಾಗನ್ ಫ್ರೂಟ್ ಜ್ಯೂಸ್ ಬಗ್ಗೆ ಹೇಳೋದಾದ್ರೆ ಹೇಗೆ ಮಾಡ್ಬೋದು?
ಡ್ರ್ಯಾಗನ್ ಫ್ರೂಟ್ ಹೆಚ್ಚಿನವರು ಮಿಕ್ಸಿಯಲ್ಲಿ ಹಾಕಿ ರುಬ್ತಾರೆ. ಅದು ಏನಾಗ್ತದೆ ಅಂತ ಹೇಳಿದ್ರೆ ಅದು ಟೇಸ್ಟ್ ಬರಲ್ಲ ಅಷ್ಟಾಗಿ.
ಓಕೆ
ಇದನ್ನೇನು ಗೊತ್ತಾ, ಚೆನ್ನಾಗಿ ಕಟಿಂಗ್ ಮಾಡಬೇಕು. ನಮ್ಮ ಕೈಯಿಂದ ಎಷ್ಟು ಫೈನ್ ಕಟಿಂಗ್ ಅಂತ ಹೇಳ್ತಾರೆ, ಆ ಥರ ಫುಲ್ ಫೈನ್ ಕಟಿಂಗ್ ಮಾಡಿ ಹಾಲಿಗೆ ಹಾಕ್ಬೇಕಷ್ಟೇ. ಮತ್ತೆ ಸಕ್ಕರೆ ಎಷ್ಟು ಬೇಕು ಅಷ್ಟು ಸಕ್ಕರೆ ಹಾಕೊಂಡ್ರೆ ಆಯ್ತು.
okay
ಅದಕ್ಕೇನು ದೊಡ್ಡ ಕಷ್ಟ ಇಲ್ಲ, ಐದೇ ನಿಮಿಷದಲ್ಲಿ ಮಾಡುವಂಥ ಜ್ಯೂಸ್ ಇದು ನನ್ನ ಲೆಕ್ಕದಲ್ಲಿ.
okay
ಡ್ರ್ಯಾಗನ್ ಫ್ರೂಟ್ ತಿನ್ಲಿಕ್ಕೆ ಅಷ್ಟು ಚೆನ್ನಾಗಿರಲ್ಲ ಅಂತ ಒಂದು ಇರುವುದಷ್ಟು. ನಾವು ಅದು ಹಾಲಿನ ಜೊತೆ ಕಟಿಂಗ್ ಮಾಡಿ ಹಾಕೊಂಡು ಕುಡಿಯುದು. ಮಕ್ಕಳು ಸಹ ಅವಾಗ ತಿಂತಾರೆ, ಎಲ್ಲ ಮಕ್ಕಳು ತಿನ್ಲಿಕ್ಕೆ ಕೇಳಲ್ಲ, ಆ, ಅಷ್ಟಾಗಿ ರುಚಿ ಇರಲ್ಲ ಅದು.
okay
ಜ್ಯೂಸ್ ಮಾಡಿದ್ರೆ ಮಾತ್ರ ಚೆನ್ನಾಗಿರ್ತದೆ. ಈಗ ಒಂದು ಹೊಸ ಟ್ರೆಂಡ್ ಅಂತ ಹೇಳ್ಬೋದು, ಡ್ರ್ಯಾಗನ್ ಫ್ರೂಟೇ ಜಾಸ್ತಿ ನಮಗೆ ಸೇಲ್ ಆಗ್ತಾ ಉಂಟು ಸಹ.
okay
ಸ್ವಲ್ಪ ಕಾಸ್ಟ್ಲಿ ಇದ್ರು ಸಹ ಜನರು ಆಯ್ಕೆ ಮಾಡ್ತಿದ್ದಾರೆ, ಪರವಾಗಿಲ್ಲ ಅಂತ ಹೇಳಿ. ಅದಕ್ಕೆ dragon fruit ಒಳ್ಳೆದುಂಟು.
okay so ಈಗ ಡ್ರ್ಯಾಗನ್ ಫ್ರೂಟ್ ಇಂದ ಒಂದು ಯಾರಿಗೆಲ್ಲ ಈ ರಕ್ತ ಆ, ಆ, ಅಂಶ ಕಡಿಮೆ ಇರುತ್ತೋ ಅಂತವರೆಲ್ಲ ಬೀಟ್ರೂಟ್ ಜೊತೆಗೆ ಈಗ ಡ್ರ್ಯಾಗನ್ ಫ್ರೂಟ್ ತುಂಬಾ ರೆಫರ್ ಮಾಡ್ತಾ ಇದ್ದಾರೆ. ನೀವು ಹಾಸ್ಪಿಟಲ್ ಹೋದ್ರು ಕೂಡ ಅಷ್ಟೇನೆ, ನೀವು ಡ್ರ್ಯಾಗನ್ ಫ್ರೂಟ್ ತಿನ್ನಿ, ಕಿವಿ ಫ್ರೂಟ್ ತಿನ್ನಿ ಅಂತ ರೆಫರ್ ಮಾಡ್ತಾರೆ. ಹಾಗಾಗಿ ಯಾರಿಗೆಲ್ಲ ಈ ರಕ್ತದ ಅಂಶ ಕಡಿಮೆ ಇದೆಯೋ ಅವರು ಇಂತಹ ಎಲ್ಲಾ ಜ್ಯೂಸನ್ನ ಕುಡಿಬಹುದು. ನಾವಿಲ್ಲಿ ಗೋಪಾಲ್ಜಿ ಅವರ ಶಾಪ್ಗೆ ಬಂದು ಈ ಜ್ಯೂಸ್ ಬಗ್ಗೆ ಹೇಳ್ತಾ ಇದೀವಿ. ಅಷ್ಟರಲ್ಲೇ ಒಬ್ರು ಕಸ್ಟಮರ್ ಬಂದ್ಬಿಟ್ಟು ನಮ್ಗೆ ಒಂದು ಪುದೀನ ಜ್ಯೂಸ್ ಅನ್ನ ಕೊಡಿ ಅಂತ ಕೇಳಿದ್ರು. ಅವ್ರ ಜೊತೆ ಮಾತಾಡೋಣ. ಅವರು ಇಲ್ಲಿ ಪ್ರತಿನಿತ್ಯ ಬರ್ತಾರಂತೆ, ಅವರು ಇಲ್ಲಿನ ಫ್ಯಾನ್ ಅಂತ, ಇಲ್ಲಿನ ಜ್ಯೂಸ್ ಫ್ಯಾನ್ ಅಂತೆ. ಸೊ ನಿಮ್ಮ ಹೆಸರು ಸರ್?
ಹೇಮಂತ್.
ಓಕೆ, ನೀವು ಪುದೀನ ಜ್ಯೂಸ್ ಕುಡಿತಾ ಇದ್ದೀರಾ?
ನಾನೀಗ ಪುದೀನ ಜ್ಯೂಸ್ ಕುಡಿತಾ ಇದ್ದೀನಿ. ಆರೋಗ್ಯಕ್ಕೆ ಒಳ್ಳೆಯದು.
ಓಕೆ
ಇಲ್ಲಿ ಸಿಗುವಂಥ ಜ್ಯೂಸ್ ಎಲ್ಲದು ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯ ಜ್ಯೂಸನ್ನೇ ಮಾಡಿದ್ದಾರೆ.
ಓಕೆ
ಯಾಕೆಂತೇಳಿದ್ರೆ ಸಕ್ಕರೆ ಕಡಿಮೆ ಹಾಕುವಂಥದ್ದು, ಬೆಲ್ಲದ ಜ್ಯೂಸ್ಗಳನ್ನು ಮಾಡ್ತಾರೆ. ಕುಂಬಳಕಾಯಿ ಜ್ಯೂಸ್ ಇದೆ, ಇನ್ನು carrot beetroot A B C juice ಅಂತ ಮಾಡ್ತಾರೆ, ಆಮೇಲೆ ಚಿಕ್ಕು ಜ್ಯೂಸ್ ಮಾಡ್ತಾರೆ. ಅಂತೂ ಟೋಟಲಿ ಇಲ್ಲಿ ಹೇಳ್ಬೇಕಂದ್ರೆ ಆರೋಗ್ಯಕರ ದೃಷ್ಟಿ ದೃಷ್ಟಿಯಿಂದ ಅವರು ಯೋಚನೆ ಮಾಡಿದ್ದಾರೆ, ಗ್ರಾಹಕರಿಗೆ ಯಾವ ರೀತಿ ಕೊಡ್ಬೋದು ಅನ್ನುವಂಥದ್ದನ್ನು ಆ ರೀತಿ ಕೊಟ್ಟಿದ್ದಾರೆ.
ಓಕೆ
ಒಳ್ಳೆ ಇದು ಜ್ಯೂಸಲ್ಲಿ ಒಳ್ಳೆ ಇದೆ.
ನಿಮ್ಗೆ ಇಲ್ಲಿ ತುಂಬಾ ಇಷ್ಟವಾಗಿರುವಂತ ಜ್ಯೂಸ್ ಯಾವ್ದು ಸರ್?
ನನಗೆ ಇಲ್ಲಿ ತುಂಬ ಪುದೀನ ಜ್ಯೂಸ್ ತುಂಬ ಇಷ್ಟ ಆಗಿದೆ.
ಓಕೆ,
ಮತ್ತು ಕುಡಿದೆ ಕುಂಬಳಕಾಯಿ ಜ್ಯೂಸ್ ಇದೆ, ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು.
ಆಗ್ಲೇ ಒಬ್ರು ಪುದೀನ ಜ್ಯೂಸ್ ಕುಡಿತಾ ಇದ್ರು, ಇದೀಗ ಒಬ್ರು ಕುಂಬಳಕಾಯಿ ಜ್ಯೂಸ್ ಕುಡಿತಾ ಇದ್ದಾರೆ. ಅದು ಕೂಡ ಈ ಒಂದು ಶ್ರೀದೇವಿ ಹರ್ಬಲ್ ಜ್ಯೂಸ್ ಸೆಂಟರ್ ಇರುವಂತ ಒಂದು ಸ್ಪೆಷಲ್ ಜ್ಯೂಸ್. ಆ ಜ್ಯೂಸ್ ಕುಡಿತಾ ಇದ್ದಾರೆ, ಟೇಸ್ಟ್ ಮಾಡ್ತಾ ಇದ್ದಾರೆ. ಜೊತೆ ಮಾತಾಡೋಣ. ಸರ್, ನೀವು ಕುಂಬಳಕಾಯಿ ಜ್ಯೂಸ್ ಕುಡಿತಾ ಇದ್ದೀರಾ, ಎಷ್ಟು ಟೇಸ್ಟಿ ಆಗಿದೆ ಇಲ್ಲಿನ ಜ್ಯೂಸ್?
ಇದು ಬಾರಿ ತುಂಬಾ ಟೇಸ್ಟ್ ಆಗಿದೆ. ಇಲ್ಲಿ ಬಿ ಪಿ ಶುಗರಿಗೆಲ್ಲ ಒಳ್ಳೆ ಆಯುರ್ವೇದಿಕ್ ಜ್ಯೂಸ್ ಅನ್ನು ಮಾಡ್ತಾ ಇದ್ದಾರೆ. ಯಾವ ಕಾಲಕ್ಕೆ ಬೇಕು ಆ ಕಾಲಕ್ಕೆ ತಕ್ಕ ಹಾಗೆ ಜ್ಯೂಸನ್ನು ಮಾಡಿ ಕೊಡ್ತಾರೆ. ಆ, ರೋಗ ಬಿ ಪಿ ಶುಗರಿಗೆಲ್ಲ ಬೇಕಾಗುವಂತ ಕುಂಬಳಕಾಯಿ ಜ್ಯೂಸು ಮತ್ತೆ ಎ ಬಿ ಸಿ ಜ್ಯೂಸ್ ಅಂತ ಇದೆ. ಆ್ಯಪಲು, ಬೀಟ್ರೋಟು, ಕ್ಯಾರೆಟ್ ಅಂತ ಮೂರನ್ನು ಮಾಡಿ ಜ್ಯೂಸ್ ಮಾಡ್ತಾ ಇದ್ದಾರೆ. ಬಾರಿ ಒಳ್ಳೆ ಆಯುರ್ವೇದಿಕ್ ಜ್ಯೂಸ್ ಆಗಿ ಕೊಡ್ತಿದ್ದಾರೆ, ಒಳ್ಳೆ ಇದೆ.
ಈಗಿನ ಲೈಫ್ ಸ್ಟೈಲ್ಗೆ, ಈಗಿನ ಜನರೇಷನ್ಗೆ ಇಂತಹ ಜ್ಯೂಸ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ತೀರಿ?
ಇದು ಹಂಡ್ರೆಡ್ ಪರ್ಸೆಂಟ್ ಇದು ಒಳ್ಳೆ ಜ್ಯೂಸು. ಇಲ್ಲಿ ಬಾಟ್ಲಿಯಲ್ಲಿ ಕುಡಿಯುವುದಕ್ಕಿಂತ ಇದು ಕೆಮಿಕಲ್ ಎಲ್ಲ ಮಾಡಿ ಅದು ನಮಗೆ ಆರೋಗ್ಯಕ್ಕೆ ಹಾನಿಕರವಾಗುವಂತ ಜ್ಯೂಸನ್ನು ಕುಡಿಯುವುದಕ್ಕಿಂತ ಈ ಜ್ಯೂಸನ್ನು ಒಳ್- ಕುಡಿಯುವುದು ಒಳ್ಳೇದು ಅಂತ ನನಗೆ.
ಒಂದು ಟೇಸ್ಟ್ ಕೂಡ ಇದೆ, ಇನ್ನೊಂದು ಕೂಡ ನಿಮ್ಗೆ ಹೆಲ್ತ್ ಕೂಡ ಬೆಸ್ಟ್ ಅಂತೀರಾ.
ಹೆಲ್ತ್ ಕೂಡ ಬೆಸ್ಟ್ ಆಗಿದೆ.
ಹಾಗೆ ಇನ್ನೊಬ್ರು ಗ್ರಾಹಕರ ಇದರ ಜೊತೆ ಮಾತಾಡೋಣ. ಸರ್, ಈ ಗೋಪಾಲ್ಜಿ ಅವರ ಶಾಪ್ಗೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಇಲ್ಲಿರುವಂತ ಜ್ಯೂಸ್ ಬಗ್ಗೆ ನೀವು ಹೇಳೋದಾದ್ರೆ?
ನಾವೀಗ ಸುಮಾರು ಒಂದು ವರ್ಷದಿಂದ ಈ ಕಡೆ ಊಟಕ್ಕಾಗಿ ಜ್ಯೂಸ್ ಕುಡಿಲಿಕ್ಕೆ ಬರ್ತಿದ್ದೇವೆ. ಆಲ್ಮೋಸ್ಟ್ ಹಳ್ಳಿಯಲ್ಲಿ ಯಾವೆಲ್ಲ ಪದಾರ್ಥ ಸಿಗುತ್ತೆ ಅಂತ ಒಂದು ಐಟಮ್ ಅನ್ನು ಇವರು ಇಲ್ಲಿ ಕರೆಕ್ಟ್ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿ ಕೊಡ್ತಿದ್ದಾರೆ ನಮಗೆ. ಹಾಗೆ ನಾವು ಒಂದು ವರ್ಷದಿಂದ ಇಲ್ಲಿ ಬಂದು ನಾವು ಊಟ ಮಾಡ್ತಿದ್ದೇವೆ. ಆ ತರ ಜ್ಯೂಸ್ ಕೂಡ ಬಾರಿ ಒಳ್ಳೆಯದಾಗಿ ನಮ್ಮ ಊರಿನಲ್ಲಿ ಏನೋ ಒಂದು ಫಲವಸ್ತ ಅಥವಾ ಏನು ಕುಂಬಳಕಾಯಿ ಏನು ಸಿಗುತ್ತೆ ಅದನ್ನು ಜ್ಯೂಸ್ ಮಾಡಿ ಕೊಡ್ತಾರೆ, ಒಳ್ಳೆ ರೀತಿಯಲ್ಲಿ ಮಾಡಿ ಕೊಡ್ತಾರೆ. ಆದಷ್ಟು ಜನರು ಇಲ್ಲಿ ಬಂದವರಿಗೆ ಸಪೋರ್ಟ್ ಮಾಡಬೇಕು. ಮಾಡುವ ಇನ್ನೊಂದು ಹಳ್ಳಿ ಅಂತ ಸಿಗುದು ಇಲ್ಲಿ ಮಾತ್ರ, ಬೇರೆ ಎಲ್ಲ ಅಷ್ಟು ಕ್ಲಿಯರ್ ಆಗಿ ಸಿಗ್ತಿಲ್ಲ. ಅದನ್ನೆಲ್ಲರೂ ಸೇವಿಸಬೇಕಂತ ನಾವು ಹೇಳ್ತಿದ್ದೆ ಅಷ್ಟೇ.
Okay sir, thank you. Sir, ಯಾವ ಜ್ಯೂಸ್ ಕುಡಿತಾ ಇದ್ದೀರಾ ನೀವು?
ನಾವು ನೆಲ್ಲಿಕಾಯಿ ಜ್ಯೂಸ್ ಕುಡಿತಾ ಇದ್ದೇವೆ. ಆರೋಗ್ಯ ದೃಷ್ಟಿಯಿಂದ ಇದು ಒಳ್ಳೆಯದು. ಆ, ಕಣ್ಣಿನ ಆರೋಗ್ಯಕ್ಕೆ ಇದು ಒಳ್ಳೆಯದು. ಇಲ್ಲಿ ಗೋಪಾಲ್ಜಿ ಅವರ ಅಂಗಡಿಗೆ ಬಂದ್ರೆ ಎಲ್ಲಾ ತರದಂತ ಜ್ಯೂಸ್ಗಳು ದೊರೆಯುತ್ತವೆ. ಅದು ನಾನು ಹತ್ತು ವರ್ಷದಿಂದ ಇಲ್ಲಿಗೆ ಊಟಕ್ಕೆಲ್ಲ ಬರ್ತೇನೆ, ಇಲ್ಲಿಗೆ ಬರುದು. ಆದ್ರೆ ಮೂರು ನಾಲ್ಕು ವರ್ಷದಿಂದ ಇಲ್ಲಿ ಜ್ಯೂಸ್ ಎಲ್ಲ ವೆರೈಟಿ ವೆರೈಟಿ ಜ್ಯೂಸ್ ಕೊಡ್ತಾ ಇದ್ದಾರೆ. ಆ, ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು. ಬೇರೆ ಕಡೆ ಕೆಮಿಕಲ್ ಎಲ್ಲ ಹಾಕುವಂತ ಕೆಲವೊಂದು ಶಾಪ್ಗಳಲ್ಲಿ ಅಂತ ಇಲ್ಲಿ ಒಳ್ಳೆಯದಂತ ನನ್ನ ಒಂದು ಅನಿಸಿಕೆ.
ನಿಮ್ಮ ಹೆಸರು?
ನನ್ನ ಹರೀಶ್ ಹರೀಶ.
ಸರ್, ಒಟ್ಟು ಇಲ್ಲಿ ಎಷ್ಟು ಬಗೆ ಜ್ಯೂಸ್ ಇದೆ, ಯಾವ ತರ ಜ್ಯೂಸಸ್ ಇದೆ ಅಂತ ಹೇಳಿ ಅಂದ್ರೆ, ಇವಾಗ ಪುದೀನ ತೋರಿಸಿದ್ರಿ, ಎಳ್ಳು ಜ್ಯೂಸ್ ತೋರಿಸಿದ್ರಿ, ಅದು ಬಿಟ್ರೆ ಬೇರೆ ಯಾವ ತರ ಜ್ಯೂಸಸ್ ಇದೆ?
ಮತ್ತೆ ಮಾಮೂಲಿ ಜ್ಯೂಸ್ ಅಂತ ಹೇಳಿದ್ರೆ ಚಿಕ್ಕು, ಚಿಪ್ಪಡು ಆ ಥರ ಎಲ್ಲ ಇದೆ. ಮತ್ತೆ ಪಪ್ಪಾಯಿ ಜ್ಯೂಸ್ ಮಾಡ್ತೇವೆ ನಾವು ಸೀಸನಲ್ಲಿ ಹೆಚ್ಚಾಗಿ. ಇನ್ನು ವೆರೈಟಿ ಅಂತ ಹೇಳಿದ್ರೆ ತಿಂಗಳಲ್ಲಿ ಒಂದು ಎರಡು ದಿವಸ ನಾವು ಬಾಳೆ ದಿಂಡು ಜ್ಯೂಸ್ ಅಂತ ಮಾಡ್ತೇವೆ ಹಾಗೆ. ಮತ್ತೆ ಮಾಮೂಲಿ ಜ್ಯೂಸ್ ಉಂಟಲ್ಲ, ಏನಾದರೂ ಈಗ ಮಾಮೂಲಿ ಕಡೆ ಇರುವಂತ ಸೋಡಾ ಸರ್ಬತ್ತು, ಆ ಥರ ಪುನರ್ಪುಳಿ, ಆ ಥರ ಎಲ್ಲ ಬೇರೆ ಬೇರೆ ಜ್ಯೂಸ್ಗಳು ಮಾಮೂಲಿ ಇದೆ.
ನೀವಾಗಿ ಇಲ್ಲಿ ರೆಡಿ ಮಾಡುವಂತದ್ದು
ಆ ಥರ ಏನು ಈಗ ನಾವು ತೋರಿಸಿದ್ದು ನಮ್ಮದು ವೆರೈಟಿ. ಮತ್ತೆ ಮಾಮೂಲಿ ಜ್ಯೂಸ್ ಅಂತ ಹೇಳಿದ್ರೆ ಆ, ಚಿಕ್ಕು, ಬೊಂಡ ಶರ್ಬತ್ ಆ ಥರ ಎಲ್ಲ ಮಾಮೂಲಿ ಜ್ಯೂಸ್ ಸಹ ಉಂಟು. ಒಟ್ಟು ಟೋಟಲ್ ಇಪ್ಪತ್ತರಿಂದ ಮೇಲಾಗಿ ಜ್ಯೂಸ್ ಮಾಡ್ತೇವೆ ನಾವು. ಇನ್ನು ಸೀಸನ್ ಅಲ್ಲಿ ಹೆಸರು ಕಾಳು ಮೊಳಕೆ ಬರಿಸಿ ಅದನ್ನು ಬೆಲ್ಲದ ಜೊತೆ ಜ್ಯೂಸ್ ಮಾಡಿ ಮಾಡ್ತೇವೆ ಅದನ್ನು ಜ್ಯೂಸ್ ಮಾತ್ರ. ಅದೇ ಖರ್ಜೂರದ್ದು ಒಂದು ಹೊಸ ಜ್ಯೂಸು ಈ ಸರಿ ಐಡಿಯಾ ಹಾಕಿದ್ದೇವೆ.
ಖರ್ಜೂರ ಮತ್ತೆ ವೀಳ್ಯದೆಲೆ.
ಹಾ, ವೀಳ್ಯದೆಲೆ ಅದು ಹೊಸ ಈ ವರ್ಷ ಹೊಸದಾಗಿ ಶುರು ಮಾಡ್ಬೇಕು ಅಂತ ಹೇಳಿ ಐಡಿಯಾ ಹಾಕಿದ್ದೇವೆ. ಪ್ರತಿ ವರ್ಷ ಏನಾದ್ರೂ ಒಂದು ಹೊಸ ಮಾಡ್ತಾ ಇರ್ತೇವೆ ಹಾಗೆ.
ನಾವ್ ಆಗ್ಲಿಂದ ಬೇರೆ ಬೇರೆ ಜ್ಯೂಸ್ ಬಗ್ಗೆ ಹೇಳ್ತಾ ಇದ್ವಿ, ಆದ್ರೆ ಈ ಶಾಪ್ ಎಲ್ಲಿ, ಈ ಜ್ಯೂಸ್ಗಳು ಎಲ್ಲಿ ಸಿಗುತ್ತೆ ಅನ್ನುವಂತಹ ಕುತೂಹಲ ನಿಮ್ಗೆ ಬಂದೇ ಬರುತ್ತೆ. ಇದು ಬೇರೆ ಎಲ್ಲಿಯೂ ಅಲ್ಲ, ನಮ್ಮ belthangady ತಾಲೂಕಲ್ಲಿರುವಂತಹ ಈ ಮುಖ್ಯ ರಸ್ತೆ ಅಂತ ಹೇಳಿದ್ರೆ ರಾಜಾರಾಮ್ ಏನಿದು ಕಾಂಪ್ಲೆಕ್ಸ್ ಇದೆಯೋ ಅದರ ಮುಂಭಾಗ ಇರುವಂತಹ ಶ್ರೀದೇವಿ ಕ್ಯಾಂಟೀನ್ ಮತ್ತು ಹರ್ಬಲ್ ಜ್ಯೂಸ್ ಐಟಮ್. ಅವರ ಬೋರ್ಡನ್ನೇ ಹಾಕಿದ್ದಾರೆ ಹರ್ಬಲ್ ಜ್ಯೂಸ್ ಐಟಮ್ ಅಂತ ಹೇಳಿದ್ರೆ ಇಲ್ಲಿ ಪ್ರತಿಯೊಂದು ಕೂಡ ನ್ಯಾಚುರಲ್ ಆಗಿ ಮಾಡುವಂತಹ ಜ್ಯೂಸ್. ಇಲ್ಲಿ ಯಾವುದೇ ಟೇಸ್ಟಿಂಗ್ ಮಿಕ್ಸ್ ಮಾಡಲ್ಲ ಅಥವಾ ಯಾವುದೇ ಕೆಮಿಕಲ್ಸ್ ಅನ್ನ ಹಾಕಲ್ಲ, ಯಾವುದೇ ಪ್ರಿಸರ್ವೇಟಿವ್ಸ್ ಹಾಕಲ್ಲ. ಬದಲಾಗಿ ನಮ್ಗೆ ನೈಸರ್ಗಿಕವಾಗಿ ಸಿಗುವಂತಹ ಫ್ರೂಟ್ಸ್ ಅನ್ನ ಯೂಸ್ ಮಾಡ್ಕೊಂಡು ಇಲ್ಲಿ ಜ್ಯೂಸ್ ಅನ್ನ ಮಾಡಲಾಗುತ್ತೆ. ಇಲ್ಲಿ ಇರುವಂತಹ ಜ್ಯೂಸ್ಗೋಸ್ಕರನೇ ಬರುವಂತಹ, ಆ ಜ್ಯೂಸ್ ಕುಡಿಯೋಕೋಸ್ಕರ ಬಂದ ಅದೆಷ್ಟೋ ಜನ ಅಭಿಮಾನಿಗಳಿದ್ದಾರೆ. ಸೊ ಪ್ರತಿನಿತ್ಯ ಇಲ್ಲಿ ಬಂದ್ಬಿಟ್ಟು ಬೆಳಗ್ಗೆನೆ ಬಂದು ಬರೀ ಹೊಟ್ಟೆಗೆ ಇಲ್ಲಿ ಬಂದು ಜ್ಯೂಸ್ ಅನ್ನ ಕುಡಿತಾರೆ. ಅದು ಪುದೀನ ಜ್ಯೂಸ್ ಆಗಿರ್ಬೋದು ಅಥವಾ ಎ ಬಿ ಸಿ ಜ್ಯೂಸ್ ಆಗಿರ್ಬೋದು. ಯಾಕಂತ ಹೇಳಿದ್ರೆ ಇವಾಗಿನ ನಾನು ಆಗ್ಲೇ ಹೇಳ್ದೆ, ಇವಾಗಿನ ಈ ಒಂದು ಲೈಫ್ ಸ್ಟೈಲ್ ಅಲ್ಲಿ ನಾವು ಹೆಲ್ತ್ ಬಗ್ಗೆ ಜಾಸ್ತಿ ನಾವು ಕಾನ್ಶಿಯಸ್ ಆಗಿರಲ್ಲ, ಬದಲಾಗಿ ನಾವು ಟೇಸ್ಟ್ಗೆ ಪ್ರಿಫರ್ ಕೊಡ್ತೀವಿ. ಆದ್ರೆ ಅದರ ಬದಲು ನಾವು ಇಲ್ಲಿ ಟೇಸ್ಟ್ ಪ್ಲಸ್ ಹೆಲ್ತ್ ಎರಡು ಕೂಡ ಕಾಪಾಡ್ಕೋಬಹುದು. ಎರಡು ಕೂಡ ಇಲ್ಲಿ ಒಂದೇ ಜಾಗದಲ್ಲಿ ಸಿಗುತ್ತೆ. ಹಾಗಾಗಿ ಯಾರಿಗೆಲ್ಲ ಆ, ಈ ಒಂದು ಲೈಫ್ ಸ್ಟೈಲ್ ಅಲ್ಲಿ ಹೈ ಬಿ ಪಿ ಇರ್ಬೋದು ಅಥವಾ ಶುಗರ್ ಇರ್ಬೋದು ಅಥವಾ ಕಿಡ್ನಿ ಪ್ರಾಬ್ಲಮ್ಸ್ ಇರ್ಬೋದು, ಅವರೆಲ್ಲರೂ ಕೂಡ, ಜೊತೆಗೆ ಅಜೀರ್ಣ ಮತ್ತೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುವಂತವ್ರು ಇಲ್ಲಿ ಬಂದು ಯಾವುದೇ ಜ್ಯೂಸ್ ಅನ್ನ ಕುಡಿಬಹುದು. ಸಕ್ಕರೆ ಕೂಡ ಹಾಕುವ ಜ್ಯೂಸ್ ಕೂಡ ಇದೆ, ಜೊತೆಗೆ ಬೆಲ್ಲ ಹಾಕುವಂತ ಜ್ಯೂಸ್ ಕೂಡ ಇದೆ. ಹಾಗಾಗಿ ಯಾರಿಗೆಲ್ಲ ಇಂತಹ ಜ್ಯೂಸ್ ಕುಡಿಬೇಕು ಅಂತ ಅನ್ಸುತ್ತೋ ಅವರು ದಯವಿಟ್ಟು ಇಲ್ಲಿ ಬನ್ನಿ, ನಿಮ್ಮ ಆರೋಗ್ಯವನ್ನ ನೀವು ಕಾಪಾಡ್ಕೊಳ್ಳಿ. ಕ್ಯಾಮರಾ ಪರ್ಸನ್ ಆದಿತ್ಯ ಶೆಟ್ಟಿ ಬಂದ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.